ಗುಡಿಬಂಡೆ ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ವಿಶ್ವಕರ್ಮ ಅಮರಶಿಲ್ಪಿ ಶ್ರೀ ಜಕಣಾಚಾರಿ ಅವರ ಸಂಸ್ಮರಣಾ ದಿನಾಚರಣೆ ಭಕ್ತಿಪೂರ್ವಕವಾಗಿ ನೆರವೇರಿತು. ಕಾರ್ಯಕ್ರಮದ ಆರಂಭದಲ್ಲಿ ಶ್ರೀ ಜಕಣಾಚಾರಿ ಅವರ ಭಾವಚಿತ್ರಕ್ಕೆ ಜ್ಯೋತಿ ಬೆಳಗಿಸಿ ಗೌರವ ಸಲ್ಲಿಸಲಾಯಿತು. ನಂತರ ಮಾತನಾಡಿದ ಕಾರ್ಯದರ್ಶಿ ವೀರಾಚಾರಿ ಅವರು, ನಮ್ಮ ಕುಲದಲ್ಲಿ ಒಗ್ಗಟ್ಟು ಅತ್ಯಂತ ಅಗತ್ಯ. ಎಲ್ಲರೂ ಪರಸ್ಪರ ಸಹಕರಿಸಿ ಇಂತಹ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಆಯೋಜಿಸಬೇಕು. ನಮ್ಮ ಕುಲ ಬಾಂಧವರಿಗೆ ಒಂದು ವೇದಿಕೆಯನ್ನ ಹಿರಿಯರು ನೀಡಿದ್ದಾರೆ, ಅದನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು. ನಂತರ ಮಾತನಾಡಿದ ಭಾಷಣಗಾರರಾದ ಹರ್ಷ ಅವರು, ನಮ್ಮ ದೇಶ ಜ್ಞಾನ, ಸಂಪ್ರದಾಯ, ಸಂಸ್ಕಾರ, ಸಂಪತ್ತು ಹಾಗೂ ಅನೇಕ ಕಲೆಗಳಿಗೆ ಮೂಲ ಭೂಮಿಯಾಗಿದೆ. ಶಿಲ್ಪಕಲೆ ನಮ್ಮ ದೇಶದಲ್ಲಿ ನಾಲ್ಕನೇ ಶತಮಾನದಲ್ಲಿಯೇ ಬೆಳವಣಿಗೆ ಕಂಡಿದೆ. ಜಕಣಾಚಾರ್ಯರ ಪುತ್ರ ಡಂಕಣಾಚಾರ್ಯರು ತನ್ನ ತಂದೆಯನ್ನ ಹುಡುಕುವ ಪ್ರಯತ್ನದಲ್ಲಿ ಸ್ವತಃ ಒಬ್ಬ ಪ್ರಖ್ಯಾತ ಶಿಲ್ಪಿಯಾಗಿ ಬೆಳೆದ್ರು. ಬೇಲೂರಿನಲ್ಲಿ ಶಿಲ್ಪ ಕಾರ್ಯಕ್ಕಾಗಿ ನೇಮಕಗೊಂಡಾಗ ಜಕಣಾಚಾರ್ಯರು ನಿರ್ಮಿಸಿದ ಶಿಲ್ಪದಲ್ಲಿ ಒಂದು ಸಣ್ಣ ಒಡಕನ್ನ ಕಂಡು ತಂದೆಗೆ ಪ್ರಶ್ನೆ ಹಾಕಿದನು. ಶಿಲ್ಪದಲ್ಲಿ ದೋಷವಿದ್ದರೆ ತನ್ನ ಬಲಗೈಯನ್ನ ಕತ್ತರಿಸಿಕೊಳ್ಳುವುದಾಗಿ ಜಕಣಾಚಾರ್ಯರು ಮಾತು ನೀಡಿದ್ರು. ಪರಿಶೀಲನೆಯ ನಂತರ ದೋಷವಿರುವುದು ಸತ್ಯವೆಂದು ತಿಳಿದು ತಮ್ಮ ವಾಗ್ದಾನದಂತೆ ಅವರು ಬಲಗೈಯನ್ನ ಕತ್ತರಿಸಿಕೊಂಡು ಅಂತಿಮವಾಗಿ ಆ ಇಬ್ಬರೂ ಶಿಲ್ಪಿಗಳು ತಂದೆ ಮಗನೆಂಬ ಸಂಬಂಧವನ್ನ ಅರಿತುಕೊಂಡರು ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಹಿರಿಯರು, ಪದಾಧಿಕಾರಿಗಳು ಹಾಗೂ ಕುಲಬಾಂಧವರು ಭಾಗವಹಿಸಿದ್ರು. ವರದಿ ಮೊಹಮ್ಮದ್ ನಾಸಿರ್, ಗುಡಿಬಂಡೆ.
ಕಲೆಯನ್ನು ನೋಡಿ ಬರೀ ಒಂದು ವಿಗ್ರಹ ಮಾತ್ರ ಹೇಳಿರ್ತಾರೆ ಇವ್ರಿಗೆ, ಪೂರ್ತಿ ದೇವಸ್ಥಾನನೇ ಅವ್ರಿಗೆ ಒಪ್ಪಿಸ್ಬಿಡ್ತಾರೆ. ಸೋಮನಾಥಪುರದಲ್ಲಿ ದೇವಸ್ಥಾನವನ್ನ ಚೆನ್ನಾಗಿ ಮಾಡ್ಕೊಡ್ತಾರೆ. ಇದಾದ ನಂತರ ಅದನ್ನ ನೋಡಿ ಅವ್ರಿಗೆ ಬೇಲೂರು ಕಡೆಗೆ ಆ, ಕಾರ್ಯ ಬರುತ್ತೆ. ಸೊ ಬೇಲೂರಿಗೆ ಹೋಗಿ ಅಲ್ಲಿ ಹದಿನಾರು ವರ್ಷ ಅಲ್ಲಿ ಶ್ರಮವನ್ನ ವಹಿಸಿ ದೇವಸ್ಥಾನವನ್ನು ಅಚ್ಚುಕಟ್ಟಾಗಿ ಮಾಡಿಕೊಡ್ತಾರೆ. ಅದಾದ ನಂತರ ಹಳೇಬೀಡು ಬರುತ್ತೆ. ಇದು ಶಿಲ್ಪಕಲೆಯ ತವರೂರು ಅಂತಾನೆ ಕರೀತಾರೆ. ಬೇಲೂರು ಹಳೇಬೀಡು ದೇವಸ್ಥಾನಗಳನ್ನು ಅತ್ಯದ್ಭುತವಾಗಿ ತಮ್ಮ ಶಕ್ತಿ ಮೀರಿ ಎಲ್ಲ ಶಕ್ತಿಯನ್ನ ಧಾರೆ ಎರೆದು ಅಲ್ಲಿ ಕೆಲಸವನ್ನು ಮಾಡಿರ್ತಾರೆ. ಅದು ಪ್ರಪಂಚನೇ ಸಹ ತಿರುಗಿ ನೋಡ್ತದೆ. ಬೇಲೂರು ಹಳೇಬೀಡು ಅಂತಂದ್ರೆ ಆ, ಶಿಲ್ಪ ಕಲೆಗೆ ಹೆಸರುವಾಸಿ ಅಂತ. ಶಿಲ್ಪಿ ಅದು ಮೊದಲ ಕಥೆ ಹೇಳಬಿಡ್ತೀನಿ. ಆ.
ಎಲ್ಲ ಮಾಡಾದ್ಮೇಲೆ ಆ, ಬೇಲೂರು ಅಲ್ಲಿ ಚನ್ನಕೇಶ್ವರ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡುವಾಗ ಏನಾಗುತ್ತೆ, ಇದು ಆಚೆ ಕಡೆ ಇರೋ ದೇವಸ್ಥಾನ ಎಲ್ಲ ತುಂಬಾ ಚೆನ್ನಾಗಿ ಆಗ್ಬರುತ್ತೆ, ಒಳಗಡೆಯಲ್ಲಿ ಒಂದು ಭಿನ್ನ ಇರುತ್ತೆ. ಅದು ಅವ್ರಿಗೂ ಸಹ ಗೊತ್ತಿರ್ಲಿಲ್ಲ. ಆದ್ರೆ ಆ ದೇವ ಅದು ತುಂಬಾ ಬೇಲೂರಲ್ಲಿ ಈ ತರ ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ ಅಂತ ಎಲ್ಲ ಕಡೆನೂ ವಿಚಾರ ಗೊತ್ತಾಗಿರ್ತದೆ. ಹಾಗೆ ಅಲ್ಲಿ ಡಕಣಾಚಾರ್ಯ ಅನ್ನೋರು ಸಹ ಬರ್ತಾರೆ. ಬಂದು ದೇವಸ್ಥಾನ ಎಲ್ಲ ತುಂಬಾ ಅದ್ಭುತವಾಗಿದೆ, ನಾನು ವಿಗ್ರಹವನ್ನು ನೋಡ್ಬೇಕು ಅಂತ ಕೇಳ್ಕೊಳ್ತಾರೆ. ಆಗ ಆಯ್ತು ಅಂತ ಅಂದ್ಬಿಟ್ಟು ನೋಡ್ತಾರೆ, ಎಲ್ಲ ತುಂಬಾ ಚೆನ್ನಾಗಿದೆ, ಆದ್ರೆ ಹೊಟ್ಟೆ ಭಾಗದಲ್ಲಿ ಒಂದು ದೋಷ ಇದೆ ಅಂತ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ. ಅಲ್ಲಿ ಗಂಧವನ್ನ ವಿಗ್ರಹಕ್ಕೆ ಮೇಲೆಯಿಂದ ಕೆಳಗಡೆ ಅವರು ಬಳಿದು ಬಿಡ್ತಾರೆ, ಎಲ್ಲವನ್ನು ಸಹ ಒಣಗೋಗುತ್ತೆ, ಆದ್ರೆ ಹೊಟ್ಟೆ ಭಾಗದಲ್ಲಿ ಮಾತ್ರ ಒಣಗಿರೋದಿಲ್ಲ, ಇಲ್ಲೇನೋ ದೋಷ ಇರಬಹುದು ಅಂತಂದ್ಬಿಟ್ಟು ಅವ್ರು ಹೇಳ್ತಾರೆ. ಜಕಣಾಚಾರ್ಯ ಅವರಿಗೆ ಸಾಮಾನ್ಯ ಕೋಪ ಬರುತ್ತೆ, ನಾನು ಎಷ್ಟೋ ಕಡೆ ಕೆಲಸ ಮಾಡಿದ್ದೀನಿ, ಆದ್ರೆ ಯಾರು ದೋಷ ಹೇಳಿಲ್ಲ, ದೋಷ ಇಲ್ಲ, ಒಂದ್ ವೇಳೆ ದೋಷ ಇರೋದೇ ಆದ್ರೆ ಖಂಡಿತ ನಾನು ಒಪ್ಕೊಳ್ತೀನಿ ಮತ್ತು ನನ್ನ ಕೈಯನ್ನ ಕತ್ತರಿಸ್ಕೊಳ್ತೀನಿ ಅಂತಂದ್ಬಿಟ್ಟು ವಾಗ್ದಾನ ಮಾಡ್ತಾರೆ. ಆಯ್ತು ಅಂತಂದ್ಬಿಟ್ಟು ರಾಜರ ಒಂದು ಸಮ್ಮುಖದಲ್ಲಿ ಎಲ್ಲವೂ ಪರೀಕ್ಷೆ ಆಗುತ್ತೆ. ಆ ಹೊಟ್ಟೆಯ ಭಾಗದಲ್ಲಿ ದೋಷ ಇದೆ, ಅದನ್ನ ಒಳಗಡೆ ಸ್ವಲ್ಪ ಕಪ್ಪು ಕಪ್ಪೆ ಮತ್ತು ಮರಳು ನೀರು ಅಲ್ಲಿ ಇದೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಅದನ್ನ ಹೊಡೆದಾಗ ಗೊತ್ತಾಗುತ್ತೆ. ಆ ಪ್ರತಿಷ್ಠಾಪನೆ ಸಮಯ ಬೇರೆ ನಿಗದಿ ಆಗಿರುತ್ತೆ. ಎಲ್ಲ ಊರುಗಳಲ್ಲೆಲ್ಲ ತುಂಬಾ ವಿಜೃಂಭಣೆಯಾಗಿ ಸಿದ್ಧ ಆಗಿರ್ತಾರೆ. ಹಾಗಾಗಿ ಆ, ಯಾರು ನೀವು ಡಕಣಾಚಾರಿ, ಯಾರು ನೀವು ಅಂತ ಎಲ್ಲ ವಿಚಾರ ಮಾಡಿ ನೋಡಿದಾಗ ಆವಾಗ ಗೊತ್ತಾಗುತ್ತೆ ಜಕಣಾಚಾರಿಯವರ ಮಗನೇ ಡಕಣಾಚಾರಿ ಅಂತ. ಮತ್ತು.
ಯಾವಾಗಲೂ ಜನವರಿ ಒಂದನೇ ತಾರೀಕು ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರ್ಯ ಅವರ ಜಯಂತಿಯನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಚಿಕ್ಕಬಳ್ಳಾಪುರ ತಾಲೂಕು ಆಡಳಿತ ರಾಷ್ಟ್ರೀಯ ಹಬ್ಬಗಳ ದಿನಾಚರಣೆಯಲ್ಲಿ ಸೇರಿಸಿರ್ತಾರೆ. ಈ ಹಬ್ಬವನ್ನು ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾಕಂದರೆ ನಾವೆಲ್ಲ ನಿಮ್ಮ ಊರುಗಳಿಗೆ ಬಂದು ಹೇಳಿದ್ರು ನೀವು ಬರೋದಕ್ಕೇ ಅನುಮಾನ ಪಡ್ತೀರ. ದಯವಿಟ್ಟು ನಮ್ಮ ಕುಲದಲ್ಲಿ ಒಂದು ಒಗ್ಗಟ್ಟಿದೆ ಅಂತ ತೋರಿಸ್ಕೋಬೇಕು, ನೀವೆಲ್ಲ ಸಹಕರಿಸ್ಬೇಕು, ಈ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇರಬೇಕು. ನಮಗೆ ನಮ್ಮ ಕುಲ ಬಾಂಧವರಿಗೆ ಒಂದು ವೇದಿಕೆ ಅಂತ ಕೊಟ್ಟಿದ್ದಾರೆ, ಅದನ್ನು ಉಪಯೋಗಿಸ್ಕೋಬೇಕು ಅಷ್ಟೇ ಹೊರತು ಇದರಲ್ಲಿ ಕಾರ್ಯದರ್ಶಿ ಆಗಲಿ ಸೆಕ್ರೆಟರಿ ಆಗಲಿ ಇಂಥವ್ರಿಗೆ ಏನೋ ಅನುಕೂಲ ಇದೆ ನಮಗೇನು ಅಂತ ಮನೋಭಾವ ಇಟ್ಕೋಬಾರ್ದು. ಇದರಲ್ಲಿ ಏನೂ ಇಲ್ಲ. ಏನಂದರೆ ನಾವೊಂದು ನಮ್ಮ ಕುಲಬಾಂಧವರಾಗಿರ್ತಕ್ಕಂಥ ಜಕಣಾಚಾರ್ಯ ಅವರಿಗೆ ಮರ್ಯಾದೆ ಕೊಟ್ಟು ಹಿರಿಯರು ನಮಗೊಂದು ಸಮಾಜದಲ್ಲಿ ಹೆಸರು ಮಾಡಿದ್ದಾರೆ ಅಂಥವ್ರಿಗೆ ನಾವು ಪೂಜೆ ಮಾಡಿ ಅವರಿಗೆ ಗೌರವ ಕೊಡೋದು ನಮ್ಮ ಕರ್ತವ್ಯ.